ನಮಸ್ಕಾರ, ನಾನು ಡಾಕ್ಟರ್ ದೀಪಾ ಅಂತ. ನಾನು ಬೀದರ್ನಿಂದನೇ ಇದ್ದೀನಿ. ಸೊ ನಾನು ಈ ಶ್ರೀ ಆ, Nivedita Hugar ಅಕಾಡೆಮಿಗೆ ಕನೆಕ್ಟ್ ಆಗಿದ್ದು ಹೇಗೆ ಅಂತಂದರೆ, ನಾನು ಫೇಸ್ಬುಕ್ನಲ್ಲಿ ನಾನು ಮೇಡಮ್ ಅವ್ರದ್ದು ಆ್ಯಡ್ ನೋಡಿದೆ. ಆ್ಯಡ್ ನೋಡಿದಾಗ ಬರೇ ಬರೇ ಆ್ಯಡ್ ಬರ್ತಾ ಇತ್ತು. ಬಟ್ ನಾನು ಅಷ್ಟು ಆ, ಇದು ಅದಕ್ಕೆ ಕನೆಕ್ಟ್ ಮಾಡಬೇಕು ಅಂತ ಹೇಳಿ ಅನಿಸಿರಲಿಲ್ಲ. ಬಟ್ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾಗ ಇದು ಏನದ ಅಂತ ಹೇಳಿ ನಾವು ನೋಡೋಣ ಅಂತ ಹೇಳಿ ನೋಡಿದಾಗ ಅದರಲ್ಲಿ ಒಂದು ಕ್ಲಾಸ್ ಇತ್ತು. ಸೊ ಆ ಕ್ಲಾಸ್ ಜಾಯ್ನ್ ಆಗೋಣ ಅಂತ ಹೇಳಿ ನಾನು ಕ್ಲಾಸ್ ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಒಂದು ನೈಂಟಿ ಡೇಸ್ ಕ್ಲಾಸ್ ಕೂಡ ಮೇಡಮ್ ಸ್ಟಾರ್ಟ್ ಮಾಡಿದರು. ಸೊ ಅದು ಕೂಡ ಹೇಳಿದಾಗ ನಾನು ಅದು ಕೂಡ ಜಾಯ್ನ್ ಆದೆ. ನನಗೆ ಭಾಳ ಚಲೋ ಅನ್ನಿಸ್ತು. ಲೈಕ್ ಡೈಲಿ ಮೆಡಿಟೇಷನು, ಆಮೇಲೆ ನಮ್ಮದು ಹೆಲ್ತ್ ಬಗ್ಗೆ, so and healing to others. So ಜನಕ್ಕೆ ಮೇನ್ ಏನಂದರೆ ಸೇವೆ ಮಾಡೋದು ಉದ್ದೇಶ ನಂದು ಭಾಳ ಇದೆ. ಸೊ ಯಾರ್ಯಾರು ಪೇನ್ನಲ್ಲಿದ್ದಾರೆ ಅವರಿಗೆಲ್ಲರಿಗೂ ಸೇವೆ ಮಾಡಿ ಅವ್ರಿಗೆ ಹೀಲ್ ಮಾಡೋದು ನಂದು ಉದ್ದೇಶ. ಸೊ ಹಾಗಾಗಿ ಮೇಡಮ್ ಅವ್ರಿಂದ ನಂದು ಟ್ರೈನ್ the trainer ಕೋರ್ಸ್ನು ತೊಗೊಳ್ಬೇಕು ಅಂತ ವಿಚಾರ ಮಾಡ್ತಾ ಇದ್ದೀನಿ. ಸೊ ರಿಯಲಿ ನನಗೆ ಇದು ಮ- ಏನು ಮೂರು ದಿವಸದ್ದು ಏನು ಆಫ್ಲೈನ್ ಕ್ಲಾಸಸ್ ಇತ್ತು, ಭಾಳ ಹೆಲ್ಪ್ ಆಯಿತು. ಇದರಲ್ಲಿ ಮೆಡಿಟೇಷನ್ ಆಗಲಿ ಅಥವಾ ನಮ್ಮದು ಫ್ರೆಂಡ್ಶಿಪ್, ಆಮೇಲೆ ಈಗೆಲ್ಲ ಬೇರೆ ಬೇರೆ ಕಡೆಯಿಂದ ಬಂದು ಆ, ನಾವೆಲ್ಲ ಎಷ್ಟು ಫ್ರೆಂಡ್ಲಿ ಆಗಿದ್ದೀವಿ, ಇದೆಲ್ಲನೂ ಭಾಳ ಚಲೋ ಅನ್ನಿಸ್ಲತ್ತದ. ಆಮೇಲೆ ಈ ಮೆಡಿಟೇಷನ್ ಒಳಗೂ ನಮ್ದು ಏನು ವಿಶ್ ಅದ, ಅದು ಸಹಿತ ನಮ್ಗೆ ಗೊತ್ತಾಗ್ಲಿಕತ್ತದ. ಸೊ ಸಬ್ಕಾನ್ಷಿಯಸ್ ಮೈಂಡ್ ನಾವು ಹೆಂಗೆ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತೇಳಿ ಅದೂ ಅರ್ಥ ಆಯಿತು. ಸೊ ಹಂಗಾಗಿ ಇದು ಇದು ತ್ರೀ ಡೇಸ್ ಕ್ಲಾಸಸ್ನ ಭಾಳ ವಂಡರ್ಫುಲ್ ಅನ್ನಿಸ್ತು. So thank you, madam, thank you so much.